ಅವರಿಗೆ ಶ್ರೀ ನರಸಪ್ಪ ಕಮತಿಯವರು ಮಾಡುವ ನಮಸ್ಕಾರಗಳು. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡವರು ಮಾಹಿತಿಯನ್ನು ಕಂಪ್ಲೀಟಾಗಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನಷ್ಟು ಹೆಚ್ಚಿನ ವಾಸ್ತುವಿಗೆ ಸಂಬಂಧಪಟ್ಟ ಹೆಚ್ಚಿನ ವಿಚಾರ ಸಮಾಚಾರ ಧಾರೆಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತಂದರೆ, ಉತ್ತರ ಮತ್ತು ಪೂರ್ವದಲ್ಲಿ ಮೆಟ್ಟಿಲುಗಳು ಇರಬಹುದೇ, ಉತ್ತರ ಮಧ್ಯಭಾಗದಲ್ಲಿ ಅಥವಾ ಪೂರ್ವ ಮಧ್ಯಭಾಗದಲ್ಲಿ ಮೆಟ್ಟಿಲುಗಳು ಇರಬಹುದೇ? ಸ್ಟೆಪ್ಸ್ ಅಂತೀವಿ, ಮೆಟ್ಟಿಲುಗಳಂತ ಹೇಳ್ತೀವಿ. ಹಾಗೆಯೇ ಇಲ್ಲಿ ಏನಪ್ಪ ಅಂತಂದರೆ, ಪೂರ್ವ ಭಾಗದಲ್ಲಿ ಅಂದಾಗ ನೋಡಿ, ಸಪೋಸ್ ಇದೊಂದು ಮನೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ, east, west, north, south, north east, south east, south west, north west. ಪೂರ್ವ ಭಾಗದಲ್ಲಿ ಮೆಟ್ಟಿಲುಗಳು ಅಂದಾಗ ನೋಡಿ, ಯಾವ ಮನೆಯಲ್ಲಿ ಈ ಭಾಗದಲ್ಲಿ ಮೆಟ್ಲ ಇರುತ್ತೆ ನೋಡಿ. ಸಪೋಸ್ ಒಂದು ವೇಳೆ ಇಲ್ಲಿ ಏನಾದರೂ ಮೆಟ್ಟಿಲುಗಳಿದ್ದಲ್ಲಿ, ಪೂರ್ವ ಭಾಗದಲ್ಲಿ ಮೆಟ್ಟಿಲುಗಳು ಬಂದಲ್ಲಿ, ಈ ಪೂರ್ವ ಭಾಗ ಇಂದ್ರಸ್ಥಾನ, ಶುಕ್ರ ಗ್ರಹ ಇರುವಂಥದ್ದು ಪೂರ್ವ ಇಂದ್ರಸ್ಥಾನ. ಪೂರ್ವ ಭಾಗದಲ್ಲಿ ಅಥವಾ ಪೂರ್ವ ಮಧ್ಯಭಾಗದಲ್ಲಿ ಏನಾದರೂ ಮನೆಯ ಒಳಭಾಗದಲ್ಲಿರ್ಬೋದು ಅಥವಾ ಮನೆಯ ಹೊರಭಾಗದಲ್ಲಿ ಮೆಟ್ಟಿಲುಗಳು ಏನಾದರೂ ಇದ್ದಲ್ಲಿ ಅಂಥ ಮನೆಯಲ್ಲಿ ಮನೆಯ ಯಜಮಾನನ ಏಳಿಗೆ ಇರೋದಿಲ್ಲ ಅನ್ನುವಂಥದ್ದು. ಮತ್ತು ಅಂಥ ಮನೆಯಲ್ಲಿ ದಂಪತಿಗಳು ಗಂಡ ಹೆಂಡತಿ ಚೆನ್ನಾಗಿರೋದಿಲ್ಲ. ಭಾಳಷ್ಟು ಜನ ಏನು ಮಾಡ್ತಾರಪ್ಪ ಅಂತಂದರೆ ಒಳಗಡೆ ಸ್ಟೆಪ್ಸ್ಗಳನ್ನು ಮಾಡಿರ್ತಾರೆ. ಇಂಥ ಮನೆಗಳನ್ನು ನೋಡಿದ್ದೀವಿ, ಪೂರ್ವ ಭಾಗದಲ್ಲಿನೇ ಸ್ಟೆಪ್ಸ್ಗಳನ್ನು, ಮನೆ ಮೆಟ್ಟಿಲುಗಳನ್ನು ಮಾಡ್ಕೊಂಡಿರ್ತಾರೆ. ಸಪೋಸ್ ಇಲ್ಲೊಂದು ಎಂಟ್ರೆನ್ಸ್ ಮಾಡ್ಕೊಂಡಿರ್ತಾರೆ. ಸೊ ಒಳಗಡೆ ಬಂದಾಗ ಇಲ್ಲೊಂದು ಸಿಟೌಟು, ಇಲ್ಲಿ ಏನಪ್ಪ ಅಂತಂದರೆ ಒಂದು ಕಿಚನ್ ಮಾಡ್ಕೊಂಡಿರ್ತಾರೆ. ಸೊ ಇದೊಂದು ಕಿಚನ್ನು ಮಾಡಿಕೊಂಡು ಪೂರ್ವ ಮಧ್ಯಭಾಗದಲ್ಲಿಯೇ ಮೆಟ್ಟಿಲುಗಳನ್ನು ಮಾಡಿಕೊಂಡಂಥ ಉದಾಹರಣೆಗಳು ಸಾಕಷ್ಟಿವೆ. ಅಂಥ ಮನೆಗಳಿಗೆ ಪೂರ್ವ ಭಾಗದಲ್ಲಿ ನಾನು ಚೇಂಜಸ್ಸನ್ನು ಹೇಳಿದ್ದೀವಿ. ಸೊ ಸಾಧ್ಯವಾದಷ್ಟು ಯಾರ ಮನೆಯಲ್ಲಿ ಈಗಾಗಲೇ ನೀವು ಹೊಸ ಮನೆ ಕಟ್ಕೋತಿರ್ಬೋದು ಅಥವಾ ಏನಾದರೂ ಕಮರ್ಷಿಯಲ್ ಮಾಡ್ಕೊತ ಇರ್ಬೋದು, ದಯವಿಟ್ಟು ಈ ವಿಚಾರವನ್ನು ದಯವಿಟ್ಟು ನೆನಪಿಡಿ. ಪೂರ್ವ ಮಧ್ಯಭಾಗದಲ್ಲಿ ಪೂರ್ವ ಮಧ್ಯಭಾಗದಲ್ಲಿ ಏನಾದರೂ ಮೆಟ್ಟಿಲುಗಳು ಬಂದಲ್ಲಿ ಅಂಥ ಮನೆಯಲ್ಲಿ ಮನೆಯ ಯಜಮಾನನು ಬಹಳ ಸಫರ್ ಪಡಬೇಕಾಗತ್ತೆ. ಆಮೇಲೆ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾನೆ, ಯಾವುದೇ ರೀತಿಯ ಡೆವಲಪ್ಮೆಂಟ್ಸ್ಗಳು ಇರೋದಿಲ್ಲ. ಒಂದು ವೇಳೆ ಇಂಥ ಮನೆಯನ್ನು ತೆಗೆದುಕೊಂಡಲ್ಲಿ ಕೂಡ ಹಿಂದೆ ಗಳಿಸಿದಂತಹ, ಹಿಂದೆ ನಿಮ್ಮ ಹೆಸರು, ಕೀರ್ತಿ, ಹಣ ಏನೇ ಇದ್ದರೂ ಕೂಡ ಇಂಥ ಮನೆ ತೆಗೆದುಕೊಳ್ಳುವುದರಿಂದ ಅಥವಾ ಪೂರ್ವ ಮಧ್ಯಭಾಗದಲ್ಲಿರುವಂತಹ ಮನೆ ಪೂರ್ವ ಮಧ್ಯಭಾಗದಲ್ಲಿ ಮೆಟ್ಟಿಲುಗಳು ಇರುವಂಥದ್ದು, ಸ್ಟೆಪ್ಸ್ಗಳು ಇರುವಂಥದ್ದು, ಅಂತಹ ಮನೆಗಳನ್ನು ಏನಾದ್ರು ಪರ್ಚೇಸ್ ಮಾಡಿದ್ದಲ್ಲಿ ಅಥವಾ ಹೊಸದಾಗಿ ನೀವೇನಾದರೂ ಇಂಥ ಮನೆಯನ್ನು ಕಟ್ಟಿಕೊಂಡಲ್ಲಿ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಸೊ ದಯವಿಟ್ಟು ಈ ವಿಚಾರವನ್ನು ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಪೂರ್ವ ಮಧ್ಯಭಾಗದಲ್ಲಿ, ಮನೆಯ ಪೂರ್ವ ಮಧ್ಯಭಾಗದಲ್ಲಿ ಯಾವುದೇ ಕಾರಣಕ್ಕೂ ಮೆಟ್ಟಿಲುಗಳು ಬರಲೇಬಾರದು ಅನ್ನುವಂಥ ವಿಚಾರ. ಅದರ ಜೊತೆಯಲ್ಲಿ ಇನ್ನೊಂದು ಏನಪ್ಪಾ ಅಂದರೆ ಉತ್ತರ ಮಧ್ಯಭಾಗದಲ್ಲಿ ಉತ್ತರ ಮಧ್ಯಭಾಗದಲ್ಲಿಯೂ ಕೂಡ ಡೇಂಜರ್. ಉತ್ತರ ಬಂದ್ಬಿಟ್ಟು ಅಧಿಪತಿ ಬಂದ್ಬಿಟ್ಟು ಕುಬೇರ, ಗ್ರಹ ಬಂದ್ಬಿಟ್ಟು ಗುರುಗ್ರಹ. ಸಾಧ್ಯವಾದಷ್ಟು ಉತ್ತರ ಭಾಗದಲ್ಲಿ ಮತ್ತು ಪೂರ್ವ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಮೆಟ್ಟಿಲುಗಳು ಮನೆಯ ಒಳಗ ಒಳಭಾಗದಲ್ಲಿರ್ಬೋದು, ಮನೆಯ ಹೊರಭಾಗದಲ್ಲಿರ್ಬೋದು, ದಯವಿಟ್ಟು ಮೆಟ್ಟಿಲುಗಳು ಬರಕೂಡದು ಅನ್ನುವಂಥದ್ದು. ಉತ್ತರ ಭಾಗದಲ್ಲಿ ಏನಾದರೂ ಕುಬೇರ ಸ್ಥಾನದಲ್ಲಿ ಏನಾದರೂ ಉತ್ತರ ಕುಬೇರ, ಕುಬೇರ ಮೂಲೆ ಅಂತ ಇದನ್ನು ಕರಿತೀರಿ ನೀವು, ನೈಋತ್ಯ ಮೂಲೆಯನ್ನು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಉತ್ತರ ಕುಬೇರ, ನೈಋತ್ಯ ರಾಹು ಗ್ರಹ ಅನ್ನುವಂಥದ್ದು. ಇದಕ್ಕೆ ರಾಕ್ಷಸ ಅಂತ ಹೇಳ್ತೀವಿ, ನಿವೃತ್ತಿ ದೇವ ಅಂತ ಹೇಳ್ತೀವಿ. ಸೊ ಉತ್ತರ ಕುಬೇರ ಇರೋದ್ರಿಂದ ಈ ಉತ್ತರ ಭಾಗದಲ್ಲಿ ಏನಾದರೂ ಮನೆಯಲ್ಲಿ ಸ್ಟೆಪ್ಸ್ ಬಂದಿದ್ರೆ, ಮೆಟ್ಟಿಲುಗಳು ಇಟ್ಕೊಂಡಿದ್ರೆ, ಮನೆ ಒಳಭಾಗದಲ್ಲಿರ್ಬೋದು ಹೊರಭಾಗದಲ್ಲಿರ್ಬೋದು, ಅಂತಹ ಮನೆಗಳಲ್ಲಿ ಫೈನಾನ್ಷಿಯಲಿ ಹಂಡ್ರೆಡ್ ಪರ್ಸೆಂಟ್ ಹಣಕಾಸು ಲಾಸ್ ಆಗಿರ್ತಾನ ಆತ. ಯಾವುದೇ ರೀತಿ ಪ್ರಗತಿ ಇರೋದಿಲ್ಲ. ಹಿಂದೆ ಲಕ್ಷಾಂತರ ಇರ್ಬೋದು, ಕೋಟ್ಯಾಂತರ ಇರ್ಬೋದು. ಆ ಮನೆಯಲ್ಲಿ ಏನಾದರೂ ಅಥವಾ ಇಂಥ ಮನೆಯಲ್ಲಿ ಪ್ರವೇಶ ಆಗಿದ್ದಾದರೆ, ಅಥವಾ ಇಂಥ ಮನೆಯಲ್ಲಿ ಹಲವಾರು ವರ್ಷಗಳಿದ್ದಲ್ಲಿ, ಇಂಥ ಮನೆ ಕಟ್ಕೊಂಡಿದ್ದಲ್ಲಿ ಖಂಡಿತ ಅವನು ಸಫರ್ ಆಗ್ತಾನೆ, ಫೈನಾನ್ಷಿಯಲ್ ಲಾಸ್ ಆಗ್ತಾನೆ, ಸಾಲಗಳನ್ನು ಮಾಡ್ತಾನೆ ಅನ್ನುವಂಥದ್ದು. ಮತ್ತು ಮನೆಯ ಹೆಣ್ಣು ಮಕ್ಕಳಿಗೆ ಅನಾರೋಗ್ಯ ಸಮಸ್ಯೆಗಳು, ಮದುವೆ ವಿಳಂಬ ಆಗುವಂಥದ್ದು, ಇವೆಲ್ಲ ಕಾರಣಗಳು ಉತ್ತರ ಮಧ್ಯಭಾಗದಲ್ಲಿ ಮೆಟ್ಟಲುಗಳು ಇದ್ದಲ್ಲಿ. ಪೂರ್ವ ಮಧ್ಯಭಾಗದಲ್ಲಿ ಮನೆ ಯಜಮಾನ ಟೋಟಲಿ ಲಾಸು ಮತ್ತು ಗಂಡ ಹೆಂಡತಿ ಅನ್ಯೋನ್ಯವಾಗಿ ಇರೋದಿಲ್ಲ, ದೂರ ಆಗಿರ್ತಾರೆ. ಆ ಮನೆಯಲ್ಲಿ ಗಂಡನಾದರೂ ಇರ್ತಾನೆ ಅಲ್ಲ ಅಥವಾ ಹೆಂಡತಿ ಆದರೂ ಇರ್ತಾಳೆ ಅನ್ನುವಂಥದ್ದು ಈ ವಿಚಾರ. ಸೊ ಈ ವಿಚಾರ ತಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಸೊ ಇದು ಏನಪ್ಪ ಅಂದರೆ ಒಂದು ಸಂಕ್ಷಿಪ್ತ ಮಾಹಿತಿ. ಸೊ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಯಾರು ಈ ಮಾಹಿತಿ ಇಷ್ಟವಾಗಿದೆ ದಯವಿಟ್ಟು ಲೈಕ್ಸ್ ಮಾಡಿ, ಬೇರೆದವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿನ ವಾಸ್ತು ಸಂಬಂಧಿ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಫೋನ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಎರಡು ಮೂರು ನಿಮಿಷ ನಾನು ಸಜೆಷನ್ ಕೊಡ್ತೀನಿ. ಓಕೆ, ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರಗಳು.